ಜೈ ಶ್ರೀರಾಮ್. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ವಿಡಿಯೋಗೆ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ ಹಾಗೂ ನಿಮ್ಮ ನೆಚ್ಚಿನ ಶ್ರೀ ಶ್ರೀನಿವಾಸಗುರೂಜೀ ಮಾಡುವ ನಮಸ್ಕಾರ. ಇವತ್ತು ನಾವು ಈ ವಿಡಿಯೋದಲ್ಲಿ ಭಗವದ್ಗೀತೆಯನ್ನು ಪ್ರತಿದಿನ ಓದುವುದರಿಂದ ಎಂತಹ ಲಾಭವಿದೆ ಇದನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಭಗವದ್ಗೀತೆಯ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಭಗವದ್ಗೀತೆ ಮಹಾಭಾರತದ ಮಹಾಕಾವ್ಯ, ನಮ್ಮ ಹಿಂದೂ ಸನಾತನ ಧರ್ಮದ ಶ್ರೇಷ್ಠ ಗ್ರಂಥ ಭಗವದ್ಗೀತೆ. ಇಂತಹ ಭಗವದ್ಗೀತೆ ಆರಂಭವಾಗುವುದು ಮಹಾಭಾರತದ ಯುದ್ಧದ ಆರಂಭವಾಗುವ ಮೊದಲು. ತಮ್ಮ ಸೈನ್ಯಕ್ಕೆ ರಣಭೂಮಿಯಲ್ಲಿ ಕೌರವರ ಸೇನೆಯಲ್ಲಿ ತನ್ನ ಬಹಳಷ್ಟು ಬಂಧುಗಳನ್ನು ಕಂಡು ಅರ್ಜುನ ಉತ್ಸಾಹ ಕಳೆದುಕೊಂಡು ಮಾರ್ಗದರ್ಶನಕ್ಕಾಗಿ ಕೃಷ್ಣನತ್ತ ತಿರುಗಿ ಕೇಳ್ತಾನೆ, ಏನು ಕೃಷ್ಣ, ಎಲ್ಲರೂ ನನ್ನ ಸಂಬಂಧಿಗಳಿದ್ದಾರೆ, ಇವರನ್ನು ನೋಡ್ಕೊಂಡು ನಾನು ಹೇಗೆ ಯುದ್ಧ ಮಾಡಲಿ ಅಂತ ಹೇಳಿದಾಗ ಕೃಷ್ಣ ಆತ್ಮದ ಅಮರತ್ವದ ಬಗ್ಗೆ ಮತ್ತು ಪ್ರಸ್ತಾಪಿಸುತ್ತಾ ಕೃಷ್ಣ ಗೀತೋಪದೇಶವನ್ನು ಆರಂಭಿಸುತ್ತಾನೆ. ಇದರ ನಂತರ ನಾಲ್ಕು ಯೋಗ ಮಾರ್ಗಗಳಾದ ಭಕ್ತಿ, ಕರ್ಮ, ಧ್ಯಾನ ಮತ್ತು ಜ್ಞಾನದ ಮಾರ್ಗಗಳನ್ನು ವಿವರಿಸುತ್ತಾನೆ. ಇದನ್ನು ಶ್ರೀಕೃಷ್ಣನು ಈ ಭಗವದ್ಗೀತೆಯನ್ನು ಅರ್ಜುನನಿಗೆ ಮಾರ್ಗಶಿರ ಮಾಸದ ಶುಕ್ಲಪಕ್ಷದ ಏಕಾದಶಿ ಎಂದು ಈ ಭಗವದ್ಗೀತೆಯನ್ನು ಉಪದೇಶಿಸುತ್ತಾನೆ. ಆದ್ದರಿಂದ ಆ ಭಗವದ್ಗೀತೆಯನ್ನು ಯಾವ ಮಾರ್ಗಶಿರ ಮಾಸದ ಶುಕ್ಲಪಕ್ಷ ಏಕಾದಶಿಯ ದಿವಸ ಬೋಧಿಸಿದ್ರೋ ಆ ದಿನವನ್ನು ಗೀತಾ ಜಯಂತಿ ಎಂದು ಕೂಡ ಕರೆಯುತ್ತಾರೆ. ಹೀಗಾಗಿ ಈ ಭಗವದ್ಗೀತೆಯನ್ನು ಓದೋದ್ರಿಂದ ನಮಗೇನು ಫಲಗಳು ಸಿಗತ್ತೆ, ಇದನ್ನು ನಾವೀಗ ತಿಳಿದುಕೊಳ್ಳೋಣ. ನೋಡಿ, ಭಗವದ್ಗೀತೆಯನ್ನು ಪ್ರತಿದಿನ ಓದೋದ್ರಿಂದ ಮನಸ್ಸು ಸಮರ್ಥವಾಗಿ ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಮತ್ತು ಭಗವದ್ಗೀತೆ ಮನಸ್ಸಿನ ನಿಯಂತ್ರಣದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಮನಸ್ಸು ನೋಡಿ ಚಂಚಲ ಜಾಸ್ತಿ ಮನಸ್ಸು, ಒಂದು ಕೆಲಸ ಮಾಡೋದಕ್ಕೂ ಸರಿಯಾಗಿ ನಮ್ಮನ್ನು ಏಕಾಗ್ರತೆ ಕೊಡೋದಿಲ್ಲ. ಅಂತಹ ಏಕಾಗ್ರತೆ ಇಟ್ಕೊಳ್ಬೇಕು ಅನ್ನೋದಾದರೆ ನಾನು ಹೇಳ್ತಾ ಇರುವಂಥದ್ದು ವಿದ್ಯಾರ್ಥಿಗಳಿಗೆ, ವಿದ್ಯಾಭ್ಯಾಸ ಮಾಡೋರಿಗೆ, ಕೆಲಸಗಳನ್ನು ಮಾಡೋರಿಗೆ, ಗೃಹಿಣಿಯರಿಗೆ, ಪ್ರತಿಯೊಬ್ಬರಿಗೂ ಕೂಡ ಮನಸ್ಸು ಏಕಾಗ್ರತೆ ಇರಬೇಕು ಅಂತ ಅನ್ನೋದಾದರೆ ನಾವು ವಿಶೇಷವಾಗಿ ಮನಸ್ಸು ನಿಯಂತ್ರಣ ಮತ್ತು ನಿಗ್ರಹದಲ್ಲಿ ಇಟ್ಕೊಳ್ಬೇಕು ಅನ್ನೋದಾದರೆ ಭಗವದ್ಗೀತೆಯನ್ನು ಪ್ರತಿದಿನ ಓದೋದ್ರಿಂದ ಮನಸ್ಸು ನಿಗ್ರಹ ಆಗತ್ತೆ, ಮನಸ್ಸು ನಿಯಂತ್ರಣದ ಮಹತ್ವವನ್ನು ನಿಮಗೆ ತೋರಿಸುತ್ತೆ.
ನಮ್ಮ ಮನಸ್ಸು ನಿರಂತರವಾಗಿ ಆಸೆಗಳನ್ನು ಹುಟ್ಟಿಸುತ್ತೆ, ಆದರೆ ಅವುಗಳೆಲ್ಲವೂ ನೆರವೇರುವುದಿಲ್ಲ. ಅವುಗಳಲ್ಲಿ ಕೆಲವನ್ನು ಸಾಧಿಸುವಲ್ಲಿ ಯಶಸ್ವಿಯಾದರೆ ನಮ್ಮಲ್ಲಿ ಹೆಮ್ಮೆ, ಅಹಂಕಾರ, ದುರಾಸೆ ಮೊದಲಾದ ಕೆಟ್ಟ ಗುಣಗಳು ನಮಗೆ ಮೈಗೂಡಿಸಿಕೊಳ್ಳುತ್ತೆ. ಆದರೆ ಅದೇ ಆಸೆಗಳನ್ನು ಪೂರೈಸುವಲ್ಲಿ ವಿಫಲವಾದರೆ, ಏನಾದರೂ ನಾವು ಅಂದ್ಕೊಂಡಿದ್ದ ಕೆಲಸ ಆಗಲಿಲ್ಲ ಅಂತಂದರೆ ನಮ್ಮ ಮನಸ್ಸಿನಲ್ಲಿ ಖಿನ್ನತೆ, ಆತಂಕ, ಕೊರಗಿನಲ್ಲಿ ಕೂತು ಬಿಡುತ್ತೇವೆ. ಆದ್ದರಿಂದ ಜೀವನದಲ್ಲಿ ಎಲ್ಲವನ್ನೂ ಎದುರಿಸುವ ವಿಧಾನ ಭಗವದ್ಗೀತೆಯು ಹೇಳಿಕೊಡುತ್ತದೆ. ನಮ್ಮ ಸಾಮರ್ಥ್ಯಗಳು, ನಮ್ಮ ಕೌಶಲ್ಯಗಳು ಮತ್ತು ಗುಣಗಳು, ಶಕ್ತಿ, ಬುದ್ಧಿವಂತಿಕೆ, ತೀಕ್ಷ್ಣತೆ ಇತ್ಯಾದಿಗಳನ್ನು ಭಗವದ್ಗೀತೆ ಕಲಿಸುತ್ತದೆ. ಆದ್ದರಿಂದ ನಾವು ಏನೇ ಆಗಿರಲಿ ಎಲ್ಲವೂ ದೇವರ ಕೊಡುಗೆ ಎಂಬಂತಹ ಭಾವನೆ ನಮ್ಮಲ್ಲಿ ಬೆಳೆಸುತ್ತದೆ. ನಾವೇನೇ ಸಾಧಿಸಿದರೂ ಪ್ರತಿಯಾಗಿ ಭಗವಂತನಿಗೆ ಏನಾದರೂ ಅರ್ಪಿಸಬೇಕು ಎಂಬಂಥ ಭಾವನೆ ಸಲ್ಲಿಸುತ್ತದೆ. ಜೀವನದಲ್ಲಿ ದುರಾಸೆಗೆ ಜಾಗವಿರುವುದಿಲ್ಲ. ಬದಲಾಗಿ ವಿನಯ, ವಿನಮ್ರತೆಯಿಂದ ನಮ್ಮ ಬಾಳನ್ನು ಗೆಲ್ಲುವಂಥದ್ದು, ನಮ್ಮ ಬಾಳನ್ನು ಎಲ್ಲವನ್ನ ಕಲಿಸಿಕೊಂಡು ನಮ್ಮ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳುವಂತಹ ವಿಧವನ್ನು ಮತ್ತು ವಿಧಾನವನ್ನು ಹೇಳಿಕೊಡ್ತಕ್ಕಂಥದ್ದು ಈ ಭಗವದ್ಗೀತೆ ಹೇಳಿಕೊಡುತ್ತೆ. ವಿಶೇಷವಾಗಿ ಆತ್ಮಜ್ಞಾನವನ್ನು ಒದಗಿಸುತ್ತೆ ಭಗವದ್ಗೀತೆ. ನೋಡಿ, ಭಗವದ್ಗೀತೆಯಲ್ಲಿ ಕೃಷ್ಣ ಆತ್ಮದ ಬಗ್ಗೆ ಹೇಳಿದ್ದಾನೆ. ಆತ್ಮಕ್ಕೆ ಕೊನೆ ಇಲ್ಲ ಮತ್ತು ನಮ್ಮ ದೇಹ ಬಿಟ್ಟು ಬೇರೆ ದೇಹ ಸೇರಿ ಪ್ರಯಾಣ ಮುಂದುವರೆಸುತ್ತದೆ ಎಂಬುದಾಗಿ ಕೃಷ್ಣ ಹೇಳಿದ್ದಾನೆ. ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ತುಂಬ ಮುಖ್ಯ. ಸಾವಿನ ಬಗ್ಗೆ ಭಯ ಇರುವವರು ತಮ್ಮ ಆತ್ಮ ಶಾಶ್ವತ ಎಂಬುದನ್ನು ಅರಿತುಕೊಳ್ಳಲು ಭಗವದ್ಗೀತೆ ಸಹಾಯ ಮಾಡುವುದು ಮತ್ತು ಸರಿಯಾದ ಕರ್ಮವನ್ನು ಕಲಿಸುವುದು. ನೋಡಿ, ಭಗವದ್ಗೀತೆಯನ್ನು ರಚಿಸುವಾಗ ಅದರಲ್ಲಿ ಸಾಕಷ್ಟು ಧರ್ಮೋಪದೇಶಗಳನ್ನು ದಾಖಲಿಸಲಾಗಿದೆ. ಆದ್ದರಿಂದ ಅದನ್ನು ಓದಿದಾಗ ನಮಗೆ ಸದಾಚಾರ ಮತ್ತು ಉತ್ತಮ ನಡವಳಿಕೆ ಕಲಿಯಲು ಸಾಧ್ಯವಾಗುತ್ತದೆ. ಭಗವದ್ಗೀತೆಯು ನಮ್ಮ ಚಟುವಟಿಕೆಗಳನ್ನು ಮತ್ತು ಕರ್ಮ, ಕಾನೂನುಬದ್ಧ ಮತ್ತು ನೈತಿಕ ಕ್ರಿಯೆಗಳು ಸಕಾರಾತ್ಮಕ ಪ್ರತಿಕ್ರಿಯೆಗಳನ್ನು ಉಂಟು ಮಾಡುತ್ತದೆ. ನಾವೇನಾದರೂ ಕೆಲಸವನ್ನು ಮಾಡಬೇಕು, ಕರ್ಮ ಅಂದರೆ ಕೆಲಸವನ್ನು ಮಾಡಬೇಕಾಗಿದ್ದರೆ ಇದು ನ್ಯಾಯಯುತವಾದ ಕೆಲಸವಾ ಅಥವಾ ಕಾನೂನುಬದ್ಧವಾದಂಥ ಕೆಲಸವಾ, ನೈತಿಕವಾಗಿ ನಮಗೆ ಕ್ರಿಯೆ ಮಾಡೋದಕ್ಕೆ ನಮಗೆ ಅಧಿಕಾರ ಇದೆಯಾ, ಅಥವಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡುವಂತಹ ಪ್ರಕ್ರಿಯೆಗಳನ್ನು ನಮ್ಮ ಮನಸ್ಸಿನಲ್ಲಿ ತುಂಬಿ ಆ ಕೆಲಸಗಳನ್ನು, ಕರ್ಮಗಳನ್ನು ಮಾಡಿಸುತ್ತದೆ. ವಿಕರ್ಮ ನೋಡಿ, ಋಣಾತ್ಮಕ ಪ್ರತಿಕ್ರಿಯೆಗಳನ್ನು ಉಂಟು ಮಾಡುವ ಪಾಪದ ಕ್ರಿಯೆಗಳಿಂದ ದೂರ ಮಾಡುತ್ತದೆ. ಮತ್ತು ಅಕರ್ಮ, ಯಾವುದೇ ಪ್ರತಿಕ್ರಿಯೆಗಳನ್ನು ಉಂಟು ಮಾಡದ ಕ್ರಿಯೆಗಳು ಎಂದು ವರ್ಗೀಕರಿಸುತ್ತದೆ. ನಮ್ಮ ಮನಸ್ಸನ್ನು ನಾವು ಮಾಡುವಂತಹ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಎಂಬ ಯೋಚನೆ, ವಿವೇಕವನ್ನು ತುಂಬುವಂಥ ಕೆಲಸ ಭಗವದ್ಗೀತೆ ಓದುವಾಗ ಯಾವ ಕಾರ್ಯಗಳನ್ನು ಮಾಡಬೇಕು, ಯಾವುದು ಮಾಡಬಾರದು ಎಂಬುದನ್ನು ತಿಳಿಸುತ್ತದೆ.
ಆಧ್ಯಾತ್ಮಿಕತೆಗೆ ದಾರಿ ಮಾಡಿಕೊಡುತ್ತದೆ. ವಿಶೇಷವಾಗಿ ಭಗವದ್ಗೀತೆಯಲ್ಲಿ ಕೃಷ್ಣನು ಆಧ್ಯಾತ್ಮಿಕತೆಯ ಬಗ್ಗೆ ವಿವರಿಸಿದ್ದಾನೆ. ಜನರು ಕರ್ಮವನ್ನು ಅವಲಂಬಿಸಿ ಅವರ ಪ್ರತಿಫಲ ಹಾಗೂ ಶಿಕ್ಷೆಗಳನ್ನು ಆಧರಿಸಿ ಭಗವಂತ ನೀಡುತ್ತಾನೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಭಗವಂತನನ್ನು ಒಲಿಸಿಕೊಳ್ಳಲು, ಆತನ ಭಾಗವಾಗಲು ಪ್ರಯತ್ನ, ಈ ಭಾವನೆಯು ನಮ್ಮನ್ನು ಬಲಪಡಿಸುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಅಂತಿಮವಾಗಿ ಆಧ್ಯಾತ್ಮಿಕತೆಯ ಹಾದಿಯಲ್ಲಿ ನಡೆಸಲು ಸಹಾಯ ಮಾಡುತ್ತದೆ, ಶಾಂತಿಯನ್ನು ಸ್ಥಾಪಿಸುತ್ತದೆ. ಪ್ರತಿ ದಿವಸ ಭಗವದ್ಗೀತೆಯನ್ನು ಯಾರು ಓದ್ತಾರೆ ಅವರ ಮನಸ್ಸು, ಮನೆ ಪ್ರಶಾಂತವಾದ ವಾತಾವರಣ ಇರುತ್ತೆ. ಮನೆ ನೆಮ್ಮದಿ, ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿಯ ವಾತಾವರಣದಿಂದ ಕೂಡಿರುತ್ತದೆ. ನೋಡಿ, ಹಾಗೆ ಭಗವದ್ಗೀತೆಯ 7ನೇ ಅಧ್ಯಾಯದಲ್ಲಿ ಮಾನವನ ಜೀವನದ ಗುರಿಯ ಭಕ್ತಿ ಮೂಲಕ ಶರಣಾಗುವುದು ಎಂಬುದನ್ನು ವಿವರಿಸುತ್ತದೆ. ಆತ್ಮವು ಪ್ರಾಮಾಣಿಕವಾಗಿ ಭಕ್ತಿಯನ್ನು ಅನುಸರಿಸಲು ಪ್ರಾರಂಭಿಸಿದಾಗ ಜೀವನವು ಹೊಸತನದ ಕಡೆಗೆ ತಿರುಗುವುದು ಅಂತ ಕೇಳ್ತಾರೆ. ಇದು ಮನಸ್ಸಿನ ಶಾಂತಿ ಮತ್ತು ಆಲೋಚನೆಗಳ ಶುದ್ಧತೆ ಸೇರಿದಂತೆ ಹಲವು ವಿಧಗಳಲ್ಲಿ ವ್ಯಕ್ತವಾಗುತ್ತದೆ. ಈ ಅಭ್ಯಾಸವನ್ನು ಮುಂದುವರೆಸುತ್ತಾ ಹೋದರೆ ಭಗವಂತನ ಸೇವೆಯಲ್ಲಿ ತನ್ಮಯತೆ ಹೆಚ್ಚಾಗಿ ಶಾಂತಿ ಮತ್ತು ಆನಂದವನ್ನು ಪಡೆಯಬಹುದು. ಹೀಗೆ ಶ್ರೀ ಭಗವದ್ಗೀತೆಯನ್ನು ಪ್ರತಿದಿನ ಓದುವುದರಿಂದ ನಿಮ್ಮ ಋಣಾತ್ಮಕ ಭಾವನೆಗಳು ಹೆಚ್ಚಾಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನಸ್ಸಿನಲ್ಲಿ ಕೂಡ ನೆಗೆಟಿವ್ ಎನರ್ಜಿ ಅನ್ನೋದಿದ್ದರೆ, ನೆಗೆಟಿವ್ ತುಂಬಿಕೊಂಡಿದ್ರೆ, ನಾನು ಏನು ಕೆಲಸ ಮಾಡೋಕ್ಕೋದ್ರೂ ನನಗೆ ಎಲ್ಲವೂ ಕೆಟ್ಟದೇ ಆಗತ್ತೆ, ನನಗೆ ಯಾವುದೂ ಸರಿಯಾಗ್ತಾ ಇಲ್ಲ, ನಾನು ಏನು ಕೆಲಸ ಮಾಡಿದ್ರೂ ಅದು ಕೈಗೂಡ್ತಾ ಇಲ್ಲ ಅನ್ನುವಂಥವರಿಗೆ ಸುಲಭವಾದ ಮಾರ್ಗ ಅಂತಂದರೆ ಪ್ರತಿ ದಿವಸ ನೋಡಿ, ಪ್ರತಿ ದಿವಸ ಭಗವದ್ಗೀತೆಯ 18 ಅಧ್ಯಾಯಗಳು, 700 ಶ್ಲೋಕಗಳು ಪ್ರತಿ ದಿವಸ ಮಲ್ಕೊಳ್ಳೋಕೆ ಮುಂಚೆ ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ಬರೀ ಏಳು ಏಳು ಶ್ಲೋಕಗಳನ್ನು ಓದಿದ್ರು ಸಾಕು. ಪ್ರತಿ ದಿವಸ ಏಳು ಏಳು ಶ್ಲೋಕಗಳನ್ನು ಓದಿದ್ರೆ ಕೇವಲ 1-1.5 ವರ್ಷದಲ್ಲಿ ನಿಮ್ಮ ಪೂರ್ತಿಯಾದಂಥ ಈ ಭಗವದ್ಗೀತೆಯನ್ನು ಪಾರಾಯಣ ಮಾಡಿದವರಾಗ್ತೀರ. ಈ ಭಗವದ್ಗೀತೆಯನ್ನು ಪ್ರತಿದಿನ ಓದಿ ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಳಿ ಮತ್ತು ಮಕ್ಕಳಿಗೂ ಕೂಡ ಭಗವದ್ಗೀತೆಯನ್ನು ಹೇಳ್ಕೊಡಿ. ಮನೆಯಲ್ಲಿ ಸಮಾಧಾನದಿಂದ ಬದುಕೋದು ಹೇಗೆ ಮತ್ತು ಸಮಾಜದಲ್ಲಿ ನಿಷ್ಠೆಯಿಂದ ಬದುಕೋದು ಹೇಗೆ, ಸಮಾಜದಲ್ಲಿ ಪ್ರಾಮಾಣಿಕವಾಗಿ ಬದುಕೋದು ಹೇಗೆ, ಮಕ್ಕಳಿಗೆ ಪ್ರಾಮಾಣಿಕತೆಯನ್ನು ಹೇಳ್ಕೊಡಿ, ಮಕ್ಕಳಿಗೆ ನಿಷ್ಠೆಯನ್ನು ಹೇಳ್ಕೊಡಿ, ಮಕ್ಕಳಿಗೆ ಸುಳ್ಳು ಹೇಳೋದನ್ನು ಹೇಳ್ಕೊಡ್ಬೇಡಿ, ಮಕ್ಕಳಿಗೆ ಸತ್ಯವನ್ನು ಹೇಳುವಂತೆ ಹೇಳ್ಕೊಡಿ, ಮಕ್ಕಳನ್ನು ಆತ್ಮಸ್ಥೈರ್ಯ ತುಂಬಿ, ನೀನು ಮಾಡ್ತೀಯಾ ಅಂತ ಹೇಳಿ ಅವರಿಗೆ ವಿಶೇಷವಾದಂಥ ಆತ್ಮಸ್ಥೈರ್ಯವನ್ನು ತುಂಬಿ ಈ ಭಗವದ್ಗೀತೆಯನ್ನು ಅಧ್ಯಾಯಗಳನ್ನು ಶ್ಲೋಕಗಳನ್ನು ಓದುವಂತೆ ಅವರಲ್ಲಿ ಪ್ರೇರಣೆಯನ್ನು ಕೊಟ್ಟು ಆ ಭಗವದ್ಗೀತೆಯನ್ನು ಭಗವಂತ ಹೇಳಿದ್ದಾನೆ, ಪ್ರತಿಯೊಂದು ಕರ್ಮವೂ ನಾನೇ ನಿಂತು ಮಾಡಿಸ್ತಾ ಇದ್ದೀನಿ, ನಿನ್ನೊಳಗಡೆ ನಿಂತು ಕರ್ಮವನ್ನು ಮಾಡಿಸಿ ನಿನಗೆ ಫಲಾಫಲವನ್ನು ನಾನು ಕೊಡ್ತೀನಿ ಅಂತ ಹೇಳಿ ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಹಾಗೆ ನೀವು ತಂದೆ ತಾಯಿಗಳು ನೀವೂ ಓದಿ, ಮಕ್ಕಳಿಗೂ ಕೂಡ ಈ ಭಗವದ್ಗೀತೆಯನ್ನು ಓದಿಸಿ ಅವರಿಗೆ ಒಳ್ಳೆಯ ಜ್ಞಾನದ ಕಡೆಗೆ ಅವರನ್ನು ಕರೆದುಕೊಂಡು ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಮ್ಮ ಶ್ರೀ ಶ್ರೀನಿವಾಸಗುರೂಜೀ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಜೈ ಶ್ರೀರಾಮ್. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.